ಹಿಂದು ವೇದಗಳಲ್ಲಿ ಪ್ರಕಟವಾದಂತಹ YesuKrista ನು. ಈ ಹೆಡ್ಡಿಂಗ್ ನೋಡಿದ ತಕ್ಷಣ ತುಂಬಾ ಜನ ಇದೇನೋ ಒಂದು ಮತದ ಬಗ್ಗೆ ಸಂಬಂಧಪಟ್ಟದ್ದು, ಒಂದು ಜಾತಿ ಬಗ್ಗೆ ಸಂಬಂಧಪಟ್ಟದ್ದು ಅಂತ ನೀವು ಥಿಂಕ್ ಮಾಡ್ತಾ ಇದ್ರೆ ನೆನ್ಪಿಟ್ಕೊಳ್ಳಿ, ಮತ ಜಾತಿ ಒಂದು ಮನುಷ್ಯನ ಕೊಲೆ ಮಾಡುತ್ತೆ, ಒಂದು ಮನುಷ್ಯನ ಮಧ್ಯದಲ್ಲಿ ಜಗಳಗಳುಂಟು ಮಾಡುತ್ತೆ, ಮನುಷ್ಯನ ಮಧ್ಯದಲ್ಲಿ ಭೇದ ಭಾವಗಳು ಉಂಟು ಮಾಡುತ್ತೆ. ಇದೊಂದು ಮತವಲ್ಲ, ಇದೊಂದು ಜಾತಿನೂ ಅಲ್ಲ, ಇದೊಂದು ಮಾರ್ಗ. ಸತ್ಯ ಅನ್ನೋದು ಯಾವತ್ತಿದ್ರೂ ಕೂಡ ಎಲ್ಲದರಲ್ಲೂ ಪ್ರಕಟವಾಗುವಂಥದ್ದು. ಅದು ಒಂದೇ ಕಡೆ ಇರೋದಿಲ್ಲ, ಎಲ್ಲದರಲ್ಲಿಯೂ ಎಲ್ಲ ಥಿಂಗ್ಸಲ್ಲೂ ಕೂಡ ಪ್ರಕಟವಾಗುವಂಥದ್ದಾಗಿದೆ. ಹಿಂದು ವೇದಗಳಲ್ಲಿ ಪ್ರಕಟವಾದಂತಹ YesuKrista ನು ಅಂತ ಹೇಳಿದ್ರೆ, ಸೊ ಈ ಭಾರತ ದೇಶದಲ್ಲಿ ಹಲವರು ಏನಂತ ಥಿಂಕ್ ಮಾಡಿದ್ದಾರೆ ಅಂತ, ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿರುವವರು ಅನೇಕರು YesuKrista ನನ್ನು ಒಬ್ಬ ದೊಡ್ಡ ಸಂತನಂತನೂ ಮತ್ತೆ YesuKrista ನು ಕ್ರೈಸ್ತ ಧರ್ಮವನ್ನು ಸ್ಥಾಪಿಸಿದನಂತನೂ ತುಂಬಾ ಜನ ಹೇಳ್ತಾ ಇದ್ದಾರೆ. ಆದರೆ ದೇವರ ವಾಕ್ಯ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಎಲ್ಲರೂ ಪಾಪ ಮಾಡಿ ಮತ್ತು ದೇವರ ಮಹಿಮೆಯಿಂದ ದೂರವಾಗಿದ್ದಾರೆ ಅಂತ ಹೇಳ್ತಾ ಇದೆ. ಎಲ್ಲರಲ್ಲಿಯೂ ಪಾಪವಿದೆ. ನೀನು ಒಳ್ಳೆಯವನಂತ ನಾನು ಒಳ್ಳೆಯವನಂತ ಹೇಳೋಕ್ಕಾಗೋದೇ ಇಲ್ಲ. ಯಾಕಂತ ಹೇಳಿದ್ರೆ, ಮನುಷ್ಯನು ಹುಟ್ಟಿದಾಗಿಂದನೂ ಪಾಪ ಮಾಡಿದವನೇ. ಮನುಷ್ಯನು ತಾಯಿ ಗರ್ಭದಲ್ಲಿ ಬಂದಾಗಿಂದ ಜನ್ಮ ಪಾಪ, ಮತ್ತೆ ತಾಯಿ ಗರ್ಭದಿಂದ ಬಂದು ನೆಕ್ಸ್ಟ್ ಮಾಡುವಂತಹ ಎಲ್ಲ ಪಾಪಗಳು ಕರ್ಮ ಪಾಪ. ಜನ್ಮ ಪಾಪ, ಕರ್ಮ ಪಾಪಗಳು ಎರಡೂ ಇದೆ. ಮನುಷ್ಯನು ತಾಯಿ ಗರ್ಭದಲ್ಲಿ ಇರಬೇಕಾದ್ರೆ ಅವನು ಪಾಪಿ. ಯಾಕಂದ್ರೆ ಪಾಪ ಅನ್ನೋದು ಅದು ಜನರೇಷನ್ ಇಂದ ಜನರೇಷನ್ಗೆ ಹೋಗುವಂಥದ್ದಾಗಿದೆ. ಸೊ ಅದರಿಂದ ಮನುಷ್ಯರು ಎಲ್ಲರೂ ಪಾಪ ಮಾಡಿ ದೇವರು ಕೊಡುವಂತಹ ಮಹಿಮೆಯಿಂದ ದೂರ ಆಗಿದ್ದಾರೆ. ದೇವರು ಕೊಡುವಂತಹ ಮಹಿಮೆ ಯಾವುದು? ಅದು ಪರಲೋಕ. ಆ ಮಹಿಮೆಯಿಂದ ದೂರ ಆಗಿದ್ದಾರೆ. ಸೊ ಈ ಪಾಪಗಳನ್ನು ನಮ್ಮನ್ನು ಬಿಡಿಸಲು ದೇವರು ತನ್ನ ಮಗನಾದ YesuKrista ನನ್ನು ಈ ಲೋಕಕ್ಕೆ ಕಳುಹಿಸಿದನು. ಆದರೆ ಇಲ್ಲಿ ಒಂದು ಕ್ವಶನ್, ಹಾಗಾದ್ರೆ YesuKrista ನು ಯಾರು? ಬೈಬಲ್ ಏನ್ ಹೇಳುತ್ತೆ ಮತ್ತೆ ಹಿಂದೂ ಶಾಸ್ತ್ರಗಳೇನು ಹೇಳುತ್ತೆ ಮತ್ತೆ ಹಿಂದೂ ಶಾಸ್ತ್ರಗಳಲ್ಲಿ ದೇವರ ಬಗ್ಗೆ, YesuKrista ನ ಬಗ್ಗೆ ಏನಂತ ಉಲ್ಲೇಖ ಮಾಡಿದೆ ಅಂತ ನೋಡೋಣ. ಸೊ ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಒಬ್ಬ ಭಾರತದ ಮಹಾನ್ ವ್ಯಕ್ತಿ, ಹಿಂದೂ ಮಹಾನ್ ವ್ಯಕ್ತಿ, ಆತನು ಸಂತನು, ಹಿಂದೂ ಸಂತನು ಅಂದ್ರೆ ಆ ಒಬ್ಬ ಪೂಜಾರಿ, ಅವನು ಅಧ್ಯಕ್ಷನಾಗಿರ್ತಾನೆ ಹಿಂದೂ ಸಂಸ್ಥಾನದಲ್ಲಿ. ಅವನ ಹೆಸರು ಬಂದ್ಬಿಟ್ಟು ಕೇಶವರಾಮ ಶರ್ಮಾ ಮಂಡಪಕ ಅಂತ ಹೇಳ್ಬಿಟ್ಟು. ಸೊ ಇವನು ಹಿಂದೂ ಶಾಸ್ತ್ರಗಳ ಆಧಾರದ ಮೇಲೆ ಯೇಸು ಕ್ರಿಸ್ತನ್ ಪರಿಚಯ ಮಾಡ್ತಾರೆ. ಸೊ ಯೇಸು ಕ್ರಿಸ್ತನು ಹಿಂದೂ ದ ಎಲ್ಲಿ ಬೈಬಲಲ್ಲೇ ಅಂತಲ್ಲ, ಯೇಸು ಕ್ರಿಸ್ತನು ಬಂದು ಹಿಂದೂ ಶಾಸ್ತ್ರಗಳಲ್ಲಿ, ಹಿಂದೂ ಗ್ರಂಥಗಳಲ್ಲಿ, ಹಿಂದೂ ಪವಿತ್ರ ಗ್ರಂಥಗಳಲ್ಲಿ ಕೂಡ ಯೇಸು ಕ್ರಿಸ್ತನು ಇದ್ದಾನೆ ಅಂತ ಗೊತ್ತಾ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ದೇವಾಲಯದ ಬಲಿಪೀಠವನ್ನ ನಾವು ನೋಡ್ತೀರಿ. ದೇವಾಲಯ ಬಲಿಪೀಠದ ಮುಂದೆ ಪ್ರಾಣಿಗಳ ಬಲಿ ಎಲ್ಲ ಕೊಡ್ತಾರೆ. ಸೊ ನಿಮಗೆ ಗೊತ್ತು, ಎಲ್ಲಾನು ಕುರಿ ಬಲಿ ಮತ್ತೆ ಕೋಳಿ ಬಲಿ, ಈ ಬಲಿ ಎಲ್ಲ ಕೊಡ್ತಾ ಇರ್ತಾರೆ. ದೇವಾಲಯದ ಬಲಿಪೀಠದಲ್ಲಿ ಪ್ರಾಣಿಗಳ ಬಲಿ. ಮನುಷ್ಯರು, ಎಲ್ಲಾ ಮನುಷ್ಯರು ಧರ್ಮಶಾಸ್ತ್ರ, ದೇವರ ಧರ್ಮಶಾಸ್ತ್ರವನ್ನು ಉಲ್ಲಂಘಿಸಿ ಪಾಪ ಮಾಡಿದ್ದಾರೆ. ಈ ಬಲಿಗಳು ಏನು ಕೊಡ್ತಾ ಇದ್ದಾರೆ ಮತ್ತೆ ದೇವರ ಮುಂದೆ ಆ ಬಲಿಪೀಠಗಳನ್ನು ನಿರ್ಮಾಣ ಮಾಡಿ ಬಲಿಪೀಠಗಳನ್ನು ಕಟ್ಟಿ ಆ ಬಲಿಪೀಠಗಳ ಮುಂದೆ ಆ ಕುರಿ ಬಲಿ, ಕೋಳಿ ಬಲಿ, ಬಲಿಗಳನ್ನ ನಾನಾ ರೀತಿಯಾದ ಪ್ರಾಣಿಗಳನ್ನ ಬಲಿ ಕೊಡ್ತಾ ಇದ್ದಾರೆ. ಆದ್ರಿಂದ ಅವನೇನಾದ್ರು ಥಿಂಕ್ ಮಾಡ್ತಾ ಇದ್ದಾನೆ ಮನುಷ್ಯನು, ದೇವರ ಕೋಪದಿಂದ ತಪ್ಪಿಸಿಕೊಳ್ಳಲು ಮತ್ತೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ವಿಧ ವಿಧವಾದ ಮಾರ್ಗಗಳನ್ನು ಹುಡುಕುತ್ತಾ ಇದ್ದಾನೆ. ನಮ್ಮ ದೇಶದಲ್ಲೂ ಕೂಡ ಬ್ರಾಹ್ಮಣರು ಏನ್ ಮಾಡಿದ್ದಾರೆ ಅಂದ್ರೆ ಈ ಯಜ್ಞಗಳನ್ನು ನಿರ್ಮಾಣ ಮಾಡಿ ಇತರ ಜಾತಿಯವರು ಕೂಡ ಇತರ ಜಾತಿಯ ಪ್ರಾಣಿಗಳು ಅಂತ ಹೇಳಿದ್ರೆ ಕುರಿ ಆಗಿರ್ಬೋದು, ಹಸು ಆಗಿರ್ಬೋದು, ಈ ಪ್ರಾಣಿಗಳನ್ನೆಲ್ಲ ಬಲಿ ಕೊಟ್ಟು, ಅಂದ್ರೆ ದೇವರ ಕೋಪದಿಂದ ನಾವು ತಪ್ಪಿಸಿಕೊಳ್ಳಬೇಕಾದ್ರೆ ಆತನ ಕೋಪ ಪ್ರಾಣಿ ಮೇಲೆ ಹೋಗೋದಕ್ಕೋಸ್ಕರನೇ ಬಲಿಗಳನ್ನೆಲ್ಲ ಕೂಡ ಮಾಡಿರುವಂತದ್ದು. ಸೊ ಆದರೆ ಇನ್ನು ಮುಂದೆ ಈ ದೇವಾಲಯದಲ್ಲಿ ಬಲಿಪೀಠಗಳ ಪ್ರಾಣಿಗಳನ್ನು ಬಲಿ ಕೊಡೋದು ಅಂತ ಅಗತ್ಯವಿಲ್ಲ ಆಕ್ಚುಲಿ. ಯಾಕಂತ ಹೇಳಿದ್ರೆ ರಿಯಲ್ ಆಗಿರುವಂತಹ ಬಲಿ ಆಲ್ರೆಡಿ ನಡೆದೋಗಿದೆ. ಸೊ ಮನುಷ್ಯನು ಏನಂತ ಥಿಂಕ್ ಮಾಡ್ತಾ ಇದ್ರೆ, ಈ ಸತ್ಯವನ್ನು ನಿರ್ಲಕ್ಷ್ಯ ಮಾಡಿ ಈ ಸತ್ಯ ಆ, ಅರ್ಥ ಮಾಡ್ಕೊಳ್ದಿರಾ ಹಲವರು ಭಕ್ತರು ಇನ್ನೂ ಅಂತಹ ಬಲಿಪೀಠಗಳನ್ನ ಬಲಿಪೀಠಗಳನ್ನ ಮಾಡಿ ಇನ್ನೂ ಬಲಿಗಳನ್ನ ಕೊಡ್ತಾನೆ ಇದ್ದಾರೆ. ನಮ್ಮ ದೇಶದಲ್ಲೂ ಕೂಡ ಅದು ನಡೀತಾನೆ ಇದೆ. ಸೊ ಪಾಪದ ರಕ್ಷಣೆಗಾಗಿ ಪಾಪಿಗಳಿಗೆ ಕ್ಷಮಾಪಣೆ ಬೇಕಂದ್ರು ಮತ್ತೆ ಪಾಪಿಗಳನ್ನ ರಕ್ಷಿಸಬೇಕಂದ್ರೂ ಇರುವಂತಹ ಏಕೈಕ ಮಾರ್ಗ ಏನಂತ ಹೇಳಿದ್ರೆ ಅದು ಬಲಿ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೋಸ್ಕರನೇ ಮನುಷ್ಯನು ತಾನು ವಿಚಿತ್ರವಾದಂತಹ ಪ್ರಾಣಿಗಳನ್ನೆಲ್ಲ ಕೂಡ ಬಲಿ ಕೊಟ್ಟು ದೇವರ ಕೋಪದಿಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಪ್ರಯತ್ನ ಮಾಡ್ತಾನೆ ಇದ್ದಾನೆ. ಆದ್ರೆ ಹಿಂದು ವೇದಗಳಲ್ಲಿ ಕರೆಕ್ಟಾಗಿ ನಾವು ನೋಡಿದಾಗ ಈ ಬಲಿಯ ರಕ್ಷಣೆ ಪಡೆಯುವುದಕ್ಕೆ ಏಕೈಕ ಮಾರ್ಗ ಯಾವುದು ಅಂತ ಹೇಳಿದ್ರೆ ಬಲಿನೇ ಅಂತ ಹಿಂದು ವೇದಗಳು ಕೂಡ ಹೇಳ್ತಾ ಇದೆ. ಸೊ ಈ ವೇದಗಳು ಏನ್ ಹೇಳುತ್ತೆ ನೋಡೋಣ. ಸೊ ಮೊದಲನೇದಾಗಿ ಪ್ರಥಮನಿ ದರ್ಪಿಣಿ ಅಂತ ಹೇಳಿದ್ರೆ ಧರ್ಮಿಣಿ, ಏನು ಪ್ರಥಮನಿ ಧರ್ಮಿಣಿ ಅಂತ ಹೇಳಿದ್ರೆ ಬಲಿಯೇ ನಮ್ಮ ಪ್ರಥಮ ಕರ್ತವ್ಯಗಳಲ್ಲಿ ಪ್ರಥಮ ಶ್ರೇಷ್ಠವಾದಂಥದ್ದು ಅಂತ ಹೇಳಿದ್ರೆ ಬಲಿಯೇ ನಮ್ಮ ಪ್ರಥಮ ಕರ್ತವ್ಯ. ಎಲ್ಲಾ ಕೆಲಸಗಳು ಮಾಡಬೇಕಂದ್ರೂ ಕೂಡ ಬಲಿಯೇ ಅಂದ್ರೆ ಸ್ಯಾಕ್ರಿಫೈಸ್ ಅಂದ್ರೆ ತ್ಯಾಗ ಮಾಡುವಂಥದ್ದೇ, ಅದೇ ಪ್ರಥಮ ಶ್ರೇಷ್ಠವಾದಂತಹ ಬಲಿ ಅಂತ. ಮತ್ತೆ ಯಜ್ಞೋವಯ ಭುವನಸ್ಯ ನಾಭಿಹಿ ಅಂತ ಹೇಳಿದ್ರೆ ಬಲಿಯೇ ಲೋಕದ ಆಧಾರ. ಈ ಬಲಿ ಅನ್ನೋದೇ ಲೋಕಕ್ಕೆ ಎಲ್ಲವೂ ಆಧಾರವಾಗಿರುವಂಥದ್ದು. ಯಜ್ಞೇ ಸರ್ವಂ ಪ್ರತಿಷ್ಠತ ಅಂದ್ರೆ ಎಲ್ಲ ವಸ್ತುಗಳಲ್ಲಿಯೂ ಬಲಿಯೇ ಸ್ಥಿರವಾಗಿರುವಂಥದ್ದು. ಯಜ್ಞೇವ ಸತಂ ಮರ್ಮೋ ಅಂದ್ರೆ ಹೇಳಿದ್ರೆ ಬಲಿಯೇ ಒಬ್ಬನು ಉತ್ತಮವಾಗಿ ಬದುಕಲು ಮತ್ತೆ ಅವನು ಉತ್ತಮವಾಗಿ ಜೀವಿಸಲು ಸಹಾಯ ಮಾಡುವಂತಹ ಒಂದು ದೋಣಿ. ಮತ್ತೆ ಯಜ್ಞೇನ ವೈದೈವ ದಿವಾಗತಂ, ದೇವತೆಗಳು ಕೂಡ ತಾವು ಕೂಡ ಅಂದ್ರೆ ದೇವತೆಗಳು ಈ ಲೋಕದಲ್ಲಿರುವಂತಹ ದೇವತೆಗಳು ಕೂಡ ಸ್ವರ್ಗವನ್ನ ಪಡಿಬೇಕಂತ ಹೇಳಿದ್ರೆ ಅವರು ಕೂಡ ಯಾವುದರ ಮುಖಾಂತರ ಅಂತ ಹೇಳಿದ್ರೆ ಬಲಿಯ ಮುಖಾಂತರವಾಗಿಯೇ ಸ್ವರ್ಗವನ್ನು ಅವರು ಕೂಡ ಆ ಬಲಿಯ ಮುಖಾಂತರವಾಗಿಯೇ ಅವರು ಕೂಡ ಸ್ವರ್ಗವನ್ನು ಪಡೆಯೋದಕ್ಕೆ ಸಾಧ್ಯವಾಗಿರುವಂತದ್ದು ಅಂತೇಳಿ ಸತ್ಯವಾಗಿ ಹಿಂದು ವೇದಗಳಲ್ಲಿ ಉಲ್ಲೇಖವಾಗಿರುವಂತದ್ದು. ಮತ್ತೆ ಋತನಯಸ್ಯ ಪತನಯಿ ಅತಿ ವಿಶ್ವಾನಿ ದುರಾತ ಅಂತ ಹೇಳಿದ್ರೆ ಬಲಿಯೇ ಲೋಕಕ್ಕೆ ಬಿಡುಗಡೆ ಕೊಡುವಂಥದ್ದು, ಅಂದ್ರೆ ರಕ್ಷಣೆ, ಈ ಲೋಕವನ್ನೆಲ್ಲ ರಕ್ಷಣೆ ಮಾಡುವಂಥದ್ದು ಏಕೈಕ ಮಾರ್ಗ ಯಾವುದು ಅಂತ ಹೇಳಿದ್ರೆ ಅದು ಬಲಿಯೇ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹಿಂದು ವೇದಗಳಲ್ಲಿ ಹೇಳುವಂತದ್ದಾಗಿದೆ. ಸೊ ಈ ಭಗವದ್ಗೀತೆ ನಮ್ಗೆಲ್ಲರಿಗೂ ಗೊತ್ತು, ನಮ್ಮ ಹಿಂದೂ ಆ, ಮತದಲ್ಲಿ ಭಗವದ್ಗೀತೆ ಅನ್ನೋದು ತುಂಬಾ ಮುಖ್ಯವಾದದ್ದು. ಹಾಗಾದ್ರೆ ಈ ಭಗವದ್ಗೀತೆಯಲ್ಲೂ ಕೂಡ ಈ ಬಲಿಯ ಬಗ್ಗೆ ಏನು ಉಲ್ಲೇಖವಿದೆ, ಭಗವದ್ಗೀತೆ ಏನ್ ಹೇಳುತ್ತೆ ಆಕ್ಚುಲಿ ಅಂತ ನೋಡೋಣ. ಈ ಭಗವದ್ಗೀತೆ ಕೂಡ ಒಂದು ಬಲಿಯ ಬಗ್ಗೆ ನೀಡುತ್ತೆ. ಏನಂತ ಹೇಳಿದ್ರೆ ಸಹಾಯಜ್ಞ ಪ್ರ ಪ್ರಜಾಸ್ಪೃತ ಪುರೋವಾಚ ಪ್ರಜಾಪತಿಂ ಹನೇನ ಪೃಸರ್ವ ವಿಶ್ವದಂ ಏಷ ಪ್ರತಿಷ್ಠಿತಂ ಕಾಮಕ ಕಾಮದುಕ ಅಂತ ಹೇಳುತ್ತೆ. ಅಂತ ಹೇಳಿದ್ರೆ ಮನುಷ್ಯನ ಸೃಷ್ಟಿಯ ಆರಂಭದಿಂದಲೇ ದೇವರು ಯಜ್ಞವನ್ನು ಸ್ಥಾಪಿಸಿ ಇದರಿಂದ ನೀವು ವೃದ್ಧಿ ಹೊಂದುತ್ತೀರಿ, ಇದು ನಿಮ್ಮ ಹೃದಯದ ಆಶೆಗಳನ್ನು ಪೂರೈಸುವಂತದ್ದಾಗಿದೆ ಅಂತ ಹೇಳಿದ್ರೆ ದೇವರು ಮನುಷ್ಯನ ಸೃಷ್ಟಿ ಮಾಡೋದಕ್ಕಿಂತ ಮುಂಚಿತವಾಗಿ ಅಂತ ಬಲಿನ ಸೃಷ್ಟಿ ಬಲಿನ ಸೃಷ್ಟಿ ಮಾಡಿಟ್ಟಿದ್ದಾನಂತೆ. ಮತ್ತೆ ಯಜ್ಞ ಕ್ಷ ಪಿತ ಕಲ್ಮಶಹಂ ಅಂತ ಹೇಳಿದ್ರೆ ಯಜ್ಞದ ಮೂಲಕ ತಮ್ಮ ಪಾಪಗಳನ್ನು ತೊಳೆದುಕೊಳ್ಳುತ್ತಾರೆ. ಯಜ್ಞ ಅಂತ ಹೇಳಿದ್ರೆ ಬಲಿ. ಈ ಬಲಿಯ ಮುಖಾಂತರ ಏನ್ ಮಾಡ್ಕೊಳ್ತಾರೆ? ತಮ್ಮ ಪಾಪಗಳನ್ನು ಕೂಡ ತೊಳೆದುಕೊಳ್ಳುತ್ತಾರೆ. ನ್ಯಾಯಲೋ ನ್ಯಾಯಂ ಲೋಕಸ್ಮ್ಯ ಯಜ್ಞಂ ಕೃತಾಜ್ಞಂ ಕರುಸ್ತುತಂ ಅಂತ ಹೇಳಿದ್ರೆ, ಓ ಮಹಾನ್ ಗುರು, ಯಜ್ಞವನ್ನು ಒಂದು ಸಲುವಾದರೂ ಮಾಡದವನಿಗೆ ಈ ಲೋಕದಲ್ಲಿಯೂ ಸ್ಥಾನವಿಲ್ಲ ಮತ್ತೆ ಪರಲೋಕದಲ್ಲಿಯೂ ಸ್ಥಾನವಿಲ್ಲ. ಅಂದ್ರೆ ಆ ಯಜ್ಞವನ್ನು ಮಾಡದವನಿಗೆ, ಆ ಬಲಿಯನ್ನು ಮಾಡದವನಿಗೆ, ಆ ಬಲಿಯನ್ನು ಆಶ್ರಯ ಮಾಡಿಕೊಳ್ಳದವನಿಗೆ ಈ ಲೋಕದಲ್ಲಿಯೂ ಸ್ಥಾನವಿಲ್ಲ ಮತ್ತೆ ಪರಲೋಕದಲ್ಲಿಯೂ ಸ್ಥಾನವಿಲ್ಲ ಅಂತ ಹೇಳ್ಬಿಟ್ಟು ಭಗವದ್ಗೀತೆ ಹೇಳುವಂಥದ್ದು ಆಗಿದೆ. ಮತ್ತೆ ಈ ಮುಂಡಂಕ ಉಪನಿಷತ್ತಲ್ಲಿ ಏನ್ ಬೋಧಿಸ್ತಾರೆ ಅಂದ್ರೆ, ಇದೊಂದು ಉಪನಿಷತ್ತು. ಉಪನಿಷತ್ತಲ್ಲಿ ತುಂಬಾ ಉಪನಿಷತ್ತುಗಳಿದಾವೆ. ಆ ಉಪನಿಷತ್ತಲ್ಲಿ ಮುಂಡಕ ಉಪನಿಷತ್ತು ಅಂತ ಹೇಳ್ಬಿಟ್ಟು ಒಂದು. ಸೊ ನಿಮಗೆ ಗೊತ್ತು, ಇಲ್ಲಿ ಈ ಈ ಬುಕ್ಕು ತಗೊಂಡು ನೀವು ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಇಲ್ಲಿ ರೈಟ್ ಸೈಡ್ ಇರುವಂತಹ ಒಂದು ಬುಕ್ಕು, ಈ ಬುಕ್ಕನ್ನ ನೀವು ನೋಡಿ ತಗೊಂಡು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಪುಸ್ತಕದಲ್ಲಿ ಏನು ಬರೆಯಲ್ಪಟ್ಟಿದೆ, ಆ ಬಲಿಯ ಬಗ್ಗೆ ಏನ್ ಬರೆಯಲ್ಪಟ್ಟಿದೆ ಅಂತ ಹೇಳಿದ್ರೆ, ಪ್ಲಾವ್ಯ ಹರೆ ಹಂದ್ರು ಹಂದ್ರುದಯ ಯ ರೂಪಹಂ ಅಂತ ಹೇಳಿದ್ರೆ ಯಜ್ಞದ ತೊಗಟೆಯ ಮರದ ದಿಮ್ಮಿಗಳನ್ನು ದುರ್ಬಲವಾಗಿದೆ ಅಂತ ಹೇಳಿದ್ರೆ, ಯಜ್ಞ ಮಾಡ್ತಾರಲ್ಲ, ಆ ಯಜ್ಞ ಮಾಡುವಂತಹ ಬೇಸೆ ಅದೇ ದುರ್ಬಲವಾಗಿದೆ ಅಂತ ಹೇಳಿದ್ರೆ ಅದು ಕರೆಕ್ಟ್ ಆಗಿಲ್ಲ. ಏನ್ ಯಜ್ಞಗಳು ಮನುಷ್ಯ ಮನುಷ್ಯನು ಮಾಡ್ತಾ ಇದ್ದಾನೋ ಆ ಮನುಷ್ಯನು ಮಾಡ್ತಾ ಇರುವಂತಹ ಯಜ್ಞಗಳು ಅದು ಕರೆಕ್ಟ್ ಆಗಿಲ್ಲ, ಅದು ದೇವರಿಗೆ ಮೆಚ್ಚುಗೆಯಾಗಿಲ್ಲ. ಮತ್ತೆ ಸಂಸ್ಕೃತ ಪುರಾಣದಲ್ಲಿ ಏನ್ ಹೇಳ ಏನೇನು ಹೇಳಲ್ಪಟ್ಟಿದೆ ಅಂತ ಹೇಳಿದ್ರೆ, ಯಜ್ಞಂ ವೈಭಂ ಅಂತ ಆ ಕಾಂಡ ಏಳನೇ ಅಧ್ಯಾಯದಲ್ಲಿ ಏನ್ ಹೇಳಲ್ಪಟ್ಟಿದೆ ಅಂದ್ರೆ, ಪ್ಲಾವೆ ಹೈತ್ಯ ಸುರ ಯಜ್ಞಂ ಅಂದ್ರುದ ಏಷ್ಯಃ ಹನುಮಾಮಂ ಅಂತ ಹೇಳ್ಬಿಟ್ಟು ಬರೆಯಲ್ಪಟ್ಟಿದೆ. ಹೇ ದೇವತೆಗಳೇ ಅಂದ್ರೆ ಅರ್ಥ ಏನಂತ ಹೇಳಿದ್ರೆ, ಹೇ ದೇವತೆಗಳೇ, ಯಜ್ಞಗಳು ದುರ್ಬಲವಾಗಿವೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಅಂದ್ರೆ ದೇವತೆಗಳಿಗೆ ಯಜ್ಞ ಮಾಡ್ತಾ ಇರ್ಬೇಕಾದ್ರೆ, ಆ ದೇವತೆಗಳು ಕೂಡ ಯಜ್ಞವನ್ನು ಅರ್ಪಿಸ್ತಾ ಇರ್ಬೇಕಾದ್ರೆ, ಆ ದೇವತೆಗಳಿಗೆ ಹೇಳ್ತಾ ಇರುವಂತ ಏನಂತ ಹೇಳಿದ್ರೆ, ನೀವು ಮಾಡುತ್ತಿರುವಂತಹ ಯಜ್ಞಗಳು ಬಂದ್ಬಿಟ್ಟು ದುರ್ಬಲವಾಗಿವೆ ಆ ಅನ್ನೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳ್ತಾ ಇದೆ. ಮತ್ತೆ ಪಾಂಡ್ಯ ಮಹಾಬ್ರಾಹ್ಮಣರಲ್ಲಿ ಏನ್ ಹೇಳಲ್ಪಟ್ಟಿದೆ ಅಂತ ಹೇಳಿದ್ರೆ, ಯಜ್ಞೋತ ಹವತಿ ತಾಸ್ಯಚ ಕ್ರಿಯತೆ ಅಂತ ಹೇಳಿದ್ರೆ ರಕ್ಷಿಸುವುದು ಯಜ್ಞವೇ ಮಾತ್ರವೇ. ಅಂದ್ರೆ ರಕ್ಷಿಸುವುದು ಯಜ್ಞವು ಮಾತ್ರವೇ ಅಂತ ಹೇಳಿದ್ರೆ ರಕ್ಷಣೆ ಕೊಡುವುದು ಬಲಿ ಮಾತ್ರವೇ. ಅಂದ್ರೆ ಮಾನವರು ಮಾಡುವಂತಹ ಯಜ್ಞದ, ಮಾನವರು ಏನ್ ಮಾಡ್ತಾ ಇದ್ರು ಅದೆಲ್ಲ ಬಂದ್ಬಿಟ್ಟು ಒಂದು ಛಾಯೆ ಮಾತ್ರ. ಇವಾಗ ಮಾನವರು ಕೊಡ್ತಾ ಇರುವಂತಹ ಯಜ್ಞಗಳಾಗಿರ್ಬೋದು, ಬಲಿಗಳಾಗಿರ್ಬೋದು, ನಮ್ಮ ಆರ್ಯ ಋಷಿಗಳು ಕೊಟ್ಟಂತ ಬಲಿಗಳಾಗಿರ್ಬೋದು, ಅದೆಲ್ಲ ಏನಂತ ಹೇಳಿದ್ರೆ ಜಸ್ಟ್ ಶಾಡೋ ಅಂತ ಹೇಳಿದ್ರೆ ಒಂದು ಛಾಯೆ ಅಂತ ಹೇಳಿದ್ರೆ ಮುಂದೆ ಬರಕ್ ಹೋಗ್ತಾ ಇರೋದಕ್ಕೆ ಒಂದೇ ಶಾಡೋ ಅಷ್ಟೇ, ಅದು ಅದು ನಿಜವಾದಂತ ಬಲಿ ಅಲ್ಲ ಅಂತ ಹೇಳ್ಬಿಟ್ಟು ತಾಂಡ್ಯ ಮಹಾಭಾರತಂ ಬ್ರಾಹ್ಮಣಂ ಅನ್ನೋ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಸೊ ನಮಗೆಲ್ಲರಿಗೂ ಗೊತ್ತು, ನಮಗೆ ಐದು ವೇದಗಳಿದಾವೆ. ಈ ಐದು ವೇದಗಳಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತ ವೇದ ಬಂದ್ಬಿಟ್ಟು ಯಾವ್ದು ಅಂತ ಹೇಳಿದ್ರೆ ಋಗ್ವೇದ, ಯಜುರ್ವೇದ. ಈ ಋಗ್ವೇದದಲ್ಲಿ ಮತ್ತೆ ಯಜುರ್ವೇದದಲ್ಲಿ ಎಲ್ಲ ವೇದಗಳಲ್ಲಿ ಕೂಡ ಈ ಮೇನ್ ಇಂಪಾರ್ಟೆಂಟ್ ಈ ಎರಡು ವೇದಗಳಲ್ಲಿ ಏನು ಬರೆಯಲ್ಪಟ್ಟಿದೆ ಅಂದ್ರೆ ಬಲಿಯ ಬಗ್ಗೆ, ಎಲ್ಲ ಬಲಿಗಳ ಬಗ್ಗೆನೇ ಇದಾವೆ ಅಲ್ಲಿ. ಆದ್ರೆ ಈ ಋಗ್ವೇದದಲ್ಲಿ ಒಂದು ವಾಕ್ಯ ಇದೆ, ಏನಂತ ಹೇಳಿದ್ರೆ ಆತ್ಮದ ಬಲಂದಂ ಯಸ್ಯ ಛಾಯ ಅಮೃತಂ ಯಸ್ಯ ಮೃತ್ಯಂ ಅಂತ ಹೇಳ್ಬಿಟ್ಟು. ಅಂದ್ರೆ ಯಾರ ಛಾಯೆ ಮತ್ತು ಮರಣವು ಅಮೃತವಾಗುತ್ತೆಯೋ ಅವನೇ ಛಾಯೆ ಮತ್ತು ಮರಣದ ಮೂಲಕ ಆತ್ಮ ಬಲವನ್ನು ಕೊಡುತ್ತಾನೆ ಅಂತ ಹೇಳಿದ್ರೆ, ಒಬ್ಬನು ಬಂದು ತನ್ನ ಮರಣದ ಮೂಲಕ ಆತ್ಮಕ್ಕೆ ಬಲವನ್ನು ಮೋಕ್ಷವನ್ನು ಕೊಡುತ್ತಾನೆ ಅಂತ ಹೇಳ್ಬಿಟ್ಟು ಬರೆಯಲ್ಪಟ್ಟಿರುವಂತದ್ದು ಇನ್ನು ಋಗ್ವೇದದಲ್ಲಿ ಋಗ್ವೇದದಲ್ಲಿ ಬರೆಯಲ್ಪಟ್ಟಿದೆ. ಈ ಮೇಲಿನ ವಾಕ್ಯಗಳು ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಸ್ಪಷ್ಟವಾಗಿ ಏನ್ ಹೇಳ್ತಾ ಇದ್ರೆ, ಮನುಷ್ಯರು ಮಾಡುವ ಬಲಿಗಳು ಬಂದ್ಬಿಟ್ಟು ರಕ್ಷಣೆ ಕೊಡೋಕ್ ಸಾಧ್ಯನೇ ಇಲ್ಲ. ಮನುಷ್ಯರು ಏನ್ ಮಾಡ್ತಾ ಇದ್ದಾರೆ ಬಲಿಗಳು, ಆ ಎಲ್ಲಾ ಬಲಿಗಳು ಬಂದು ನಮ್ಮನ್ನು ರಕ್ಷಿಸೋದಿಕ್ಕೆ, ಅಂದ್ರೆ ನಾವು ಮಾಡಿದಂತ ಎಲ್ಲಾ ಕರ್ಮ ಪಾಪಗಳಿಗೂ ಜನ್ಮ ಪಾಪಗಳಿಗೂ ಕರ್ಮ ಜನ್ಮತಃ ಮತ್ತೆ ಕರ್ಮತಃ ಪಾಪಗಳಿಗೂ ಮಾಡಿರುವಂತಹ ಎಲ್ಲಾ ತಪ್ಪುಗಳು ಪಾಪಗಳಿಗೂ ನಮ್ಮನ್ನು ರಕ್ಷಿಸುವುದಕ್ಕೆ ಈ ಬಲಿಗಳು ಸಾಕೋಗೋದಿಲ್ಲ. ಅವೆಲ್ಲವೂ ಕೂಡ ಜಸ್ಟ್ ಒಂದೇನಂತ ಹೇಳಿದ್ರೆ ಛಾಯೆ ಮಾತ್ರ, ಶಾಡೋ ಮಾತ್ರ ಅಂತ ಹೇಳ್ಬಿಟ್ಟು ಋಗ್ವೇದ ಹೇಳ್ತದೆ. ಮತ್ತೆ ಐತರೆ ಬ್ರಾಹ್ಮಣದಲ್ಲಿ ಯಜಮಾನ ಪಶು ಯಜಮಾನೆ ಮೇಹ ಸರ್ಮಾರ್ಗಂ ಲೋಕ ಗಣ ಗಮಯತಿ ಅಂತ ಹೇಳಿದ್ರೆ, ಯಜ್ಞದಲ್ಲಿ ಪಶುವನ್ನು ಅರ್ಪಿಸುವನು ಮತ್ತು ಯಜ್ಞವನ್ನು ಮಾಡುವವನು ಸ್ವರ್ಗಕ್ಕೆ ಲೋಕವನ್ನು ಕೊಡುತ್ತಾನೆ. ಅಂದ್ರೆ ಯಜ್ಞದಲ್ಲಿ ಪಶುವನ್ನು ಮಾಡುವವನು ಮತ್ತೆ ಯಜ್ಞವನ್ನು ಮಾಡುವವನು ಸ್ವರ್ಗಕ್ಕೆ ಹೋಗುತ್ತಾನೆ. ಅಂದ್ರೆ ಯಜ್ಞವಾಗಿ ಯಾರು ಮಾಡುತ್ತಾನೋ ಆತನೇ ಸ್ವರ್ಗಕ್ಕೆ ಹೋಗುತ್ತಾನೆ ಅಂತ ಹೇಳ್ಬಿಟ್ಟು ಐತರೆ ಬ್ರಾಹ್ಮಣದಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಮತ್ತೆ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದು ಬ್ರಾಹ್ಮಣ ಬುಕ್ಕಲ್ಲಿ ಸೊ ಶತಪಥ ಬ್ರಾಹ್ಮಣಂ ಅಂತ ಒಂದು ಬುಕ್ ಇದೆ. ಈ ಶತಪಥ ಬ್ರಾಹ್ಮಣಲ್ಲಿ ಏನು ಬರೆಯಲ್ಪಟ್ಟಿದೆ ಅಂತ ನೋಡೋಣ. ತಾಸ್ಯ ಪ್ರಜಾಪತಿ ರದ್ದಮೇವಂ ಮೃತ್ಯುಂ ಮಾಸಿದಿ ಧರ್ಮ ಮೃತ್ಯುಮಂ. ಅಂದ್ರೆ ದೇವರು ಅರ್ಧ ಮನುಷ್ಯನಾಗಿ ಮತ್ತೆ ಅರ್ಧ ದೇವರಾಗಿ ಇರುತ್ತಾನೆ. ಇದರರ್ಥ ಏನಂತ ಹೇಳಿದ್ರೆ, ಆತನು ತನ್ನಲ್ಲಿ ಮಾನವನನ್ನು ಹೊಂದಿಕೊಂಡು ಮತ್ತೆ ದೈವಿಕತೆಯನ್ನು ತನ್ನೊಳಗೆ ಹೊಂದಿರುಕೊಡುತ್ತಾನೆ. ಆತನು ಮನುಷ್ಯನೂ ಆಗಿರ್ತಾನೆ ಮತ್ತೆ ಆತನು ಬಂದು ಮಾನವನೂ ಆಗಿರುತ್ತಾನೆ. ಪುರುಷ ಸೂಕ್ತದಲ್ಲಿ ಅಂದ್ರೆ ಈ ಬ್ರಾಹ್ಮಣದಲ್ಲಿ ಪುರುಷ ಸೂಕ್ತ ಅಂತ ಇದೆ. ಈ ಬರು ಪುರುಷ ಸೂಕ್ತದಲ್ಲಿ ಬ್ರಹ್ಮ ದೇವರು ಅಂದ್ರೆ ಬ್ರಹ್ಮದೇವರು ಬಲಿಯಾಗುತ್ತಾನೆ ಎಂದು ಕ್ಲಿಯರ್ ಆಗಿ ಬರೆಯಲ್ಪಟ್ಟಿದೆ. ಈ ಮೇಲಿನ ಬೋಧನೆಗಳು ಸ್ಪಷ್ಟವಾಗಿರುವುದೇನೆಂದ್ರೆ, ನೆನ್ಪಿಟ್ಕೊಳ್ಳಿ, ಬ್ರಹ್ಮದೇವರು ಅಂದ್ರೆ ಸೃಷ್ಟಿಕರ್ತನ ಅಂತ ಹೇಳ್ಬಿಟ್ಟು ನಂಬುತ್ತಾ ಇರೋದು. ಅಂದ್ರೆ ಸೃಷ್ಟಿಯನ್ನು ಪರಿಪಾಲಿಸಿ ಸೃಷ್ಟಿಯನ್ನು ಮಾಡಿದಂತಹ ದೇವರು ಅಂತ ಆ ಉಲ್ಲೇಖವಿರೋದಲ್ಲಿ. ಈ ಮೇಲಿನ ಬೋಧನೆಗಳು ಸ್ಪಷ್ಟವಾಗಿ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ನಿಜವಾಗಿಯೂ ನಮ್ಮನ್ನು ವಿಮೋಚನೆ ಮಾಡೋದಕ್ಕೆ ಈ ನಾವು ಮನುಷ್ಯರು ಕೊಡ್ತಾ ಇರುವಂತಹ ಬಲಿಗಳು ನಮಗೆ ಸಾಕಾಗೋದಿಲ್ಲ. ಈ ಲೋಕದ ಅಧಿಪತಿಯಾದಂತಹ ದೇವರೇ, ಈ ಲೋಕವನ್ನು ಸೃಷ್ಟಿ ಮಾಡಿದಂತಹ ದೇವರೇ ತಾನು ಮರಣಶೀಲತೆಯನ್ನು ಮತ್ತೆ ಅಮರತ್ವವನ್ನು ಹೊತ್ತು ಮಾನವನಾಗಿ ಮನತೆ ದೇವರಾಗಿ ಅವತರಿಸಿ ತಾನೇ ಬಲಿಯಾಗಿ ಅರ್ಪಿಸಿಕೊಳ್ಳಬೇಕು. ನಿಮ್ಮನ್ನು ನನ್ನನ್ನು ರಕ್ಷಿಸಬೇಕಂದ್ರೆ ನೀವು ಮಾಡಿದಂತ ಪಾಪಗಳಿಂದ, ನಾನು ಮಾಡಿದಂತ ಪಾಪಗಳಿಂದ ರಕ್ಷಿಸಿಕೊಳ್ಳೋದಕ್ಕಾಗಿ ರಕ್ಷಿಸಬೇಕಂತ ಹೇಳಿದ್ರೆ, ಈ ಲೋಕವನ್ನು ಸೃಷ್ಟಿ ಮಾಡಿದಂತಹ ಸೃಷ್ಟಿಕರ್ತನೆ ಮರಣವನ್ನು ಗೆದ್ದಂತ ಮರಣವನ್ನು ಗೆಲ್ಲುವುದಕ್ಕಾಗಿ, ಅಮರತ್ವವನ್ನು ಹೊಂದುವುದಕ್ಕಾಗಿ ಈ ಲೋಕಕ್ಕೆ ಬರಬೇಕು. ಬಂದಾಗ ಆತನ ಮನುಷ್ಯನಾಗಿಯೂ ಇರಬೇಕು ಮತ್ತೆ ದೇವರಾಗಿಯೂ ಅವತರಿಸಿ ಈ ಲೋಕಕ್ಕೆ ಬರಬೇಕು. ಇದು ಶತಪಥ ಬ್ರಾಹ್ಮಣದಲ್ಲಿ ಹೇಳುವಂಥದ್ದು ಸತ್ಯ.
ಮತ್ತೆ ಇನ್ನೊಂದು ವೇದ ಋಗ್ವೇದ. ಈ ಋಗ್ವೇದದಲ್ಲಿ ಒಂದು ಪ್ರಾಣಿಯ ಬಲಿ ಬಗ್ಗೆ ಸ್ಪೆಷಲ್ ಆಗಿ ಬರೆಯಲ್ಪಟ್ಟಿದೆ. ಆ ಬಲಿ ಹೆಂಗೆ ಕೊಡಬೇಕು? ಋಗ್ವೇದ ನಮ್ಮ ಹಿಂದೂ ವೇದಗಳಲ್ಲಿ ಇರುವಂತಹ ಐದು ವೇದಗಳಲ್ಲಿ ಒಂದು ಮೇನ್ ಇಂಪಾರ್ಟೆಂಟ್ ವೇದ ಅದೇ ಋಗ್ವೇದ. ಈ ಋಗ್ವೇದದಲ್ಲಿ ಬಲಿಗಳ ಬಗ್ಗೆನೇ ಬರೆಯಲ್ಪಟ್ಟಿರುತ್ತೆ. ಆದ್ರೆ ಈ ಒಂದು ಬಲಿ ಮಾತ್ರ ಸ್ಪೆಷಲ್ ಆಗಿರುತ್ತೆ. ಆ ಬಲಿ ಹೆಂಗೆ ಕೊಡಬೇಕು ಮತ್ತೆ ಯಾವ ತರ ಕೊಡಬೇಕು ಅಂತ ಕೂಡ ಹೇಳಲ್ಪಟ್ಟಿದೆ. ಓಕೆ, ಋಗ್ವೇದದಲ್ಲಿ ಆ ಬಲಿ ಕೊಡುವಂತಹ ಒಂದು ಪ್ರಾಣಿ ಇರಬೇಕು. ಅದು ಏನಾಗಿರ್ಬೇಕು? ದೋಷವಿಲ್ಲದೆ, ಒಂದು ದೋಷವಿಲ್ಲದ ಆಗಿರ್ಬೇಕು. ಮತ್ತೆ ಪೊದೆಯನ್ನು, ಪೊದೆ ಅಂತ ಹೇಳಿದ್ರೆ ಮುಳ್ಳನ್ನು ತನ್ನ ತಲೆಯ ಮೇಲೆ ಸುತ್ತಲೂ ಇಡಬೇಕು. ಒಂದು ಮುಳ್ಳನ್ನು ತಗೊಬಂದು ತನ್ನ ತಲೆಯ ಮೇಲೆ ಇಡಬೇಕು. ಮತ್ತೆ ಯಜ್ಞದ ಆ ಯಜ್ಞವನ್ನು, ಆ ಒಂದು ಯಜ್ಞದ ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಅದನ್ನು ಕಂಬಕ್ಕೆ ಕಟ್ಟಬೇಕು. ಮತ್ತೆ ಅದರ ನಾಲ್ಕು ಆ ಕಾಲುಗಳನ್ನು, ಆ ಉಗುರುಗಳನ್ನು ರಕ್ತಸ್ರಾವವರೆಗೆ ಒಡೆಯಬೇಕು. ನಾಲ್ಕು ಕಾಲುಗಳು ಅಂತ ಹೇಳಿದ್ರೆ ಆ ನಾಲ್ಕು ಕಾಲುಗಳನ್ನ ಆ ಯಜ್ಞವಾದಂತ ಕಂಬಕ್ಕೆ ಕಟ್ಟಿ ಒಡೆಯಬೇಕು. ಮತ್ತೆ ಆ ಮೇಕೆಯನ್ನು ಮುಚ್ಚಿದ ಬಟ್ಟೆಯನ್ನು ಅಂತ ಹೇಳಿದ್ರೆ ತನ್ನ ಚರ್ಮವನ್ನು ಪುರೋಹಿತರು ಅಂದ್ರೆ ಬಲಿ ಕೊಡುವವರು ಏನ್ ಮಾಡ್ಬೇಕಂತ ಹೇಳಿದ್ರೆ ವಿಂಗಡಿಸಬೇಕು, ಹಂಚಿಕೊಳ್ಳಬೇಕು. ತನ್ನ ಚರ್ಮವನ್ನು ಕಿತ್ತು ಹಂಚಿಕೊಳ್ಳಬೇಕು. ಮತ್ತೆ ಅದರ ಯಾವುದೇ ಮೂಳೆಗಳು ಮುರಿಯಬಾರದು. ಅದಕ್ಕಿರುವಂತಹ ಮೂಳೆಗಳು ಯಾವುದೇ ಅಂತಹ ಮೂಳೆಗಳು ಮುರಿಯಬಾರದು. ಮತ್ತೆ ಸೋಮವನ್ನು, ಸೋಮ ರಸ ರಸವನ್ನು ಅದಕ್ಕೆ ನೀಡಬೇಕು. ಸೋಮರಸ ಅಂತ ಹೇಳಿದ್ರೆ ಕಹಿಯಾದಂತ ನೀರು. ಓಕೆ, ಅದು ಕುಡಿಯೋಕ್ಕಾಗೋದಿಲ್ಲ. ಆ ನೀರನ್ನು ಅದಕ್ಕೆ ಕುಡಿಯೋಕೆ ಕೊಡಬೇಕು. ಅದನ್ನು ಕೊಂದ ನಂತರ ಅಂದ್ರೆ ಅದನ್ನ ಸಾಯಿಸಿದ ನಂತರ ಮತ್ತೆ ಅದಕ್ಕೆ ಜೀವ ಕೊಡಬೇಕು, ಮತ್ತೆ ಅದನ್ನ ಜೀವಂತಗೊಳಿಸಬೇಕು, ಮತ್ತೆ ಅದನ್ನ ಮಾಂಸವನ್ನು ತಿನ್ನಬೇಕು ಅಂತ ಹೇಳ್ಬಿಟ್ಟು ಉಲ್ಲೇಖವಾಗಿ ಎಕ್ಸಾಕ್ಟ್ ಆಗಿ ಇರುವಂತದಾಗಿದೆ. ಸೊ ಇದು ನೋಡ್ತಾ ಇದ್ರೆ ನೆನಪಿಟ್ಕೊಳ್ಳಿ, ಒಂದು ದೋಷವಿಲ್ಲದಂತ ಒಂದು ಮೇಕೆ ಆಗಿರ್ಬೇಕು. ಇದು ಬರೆಯಲ್ಪಟ್ಟಿದ್ದು ಎಲ್ಲಿ ಅಂತ ಹೇಳಿದ್ರೆ ಬೈಬಲ್ ಅಲ್ಲ, ಇದು ಬರೆಯಲ್ಪಟ್ಟಿರೋದು ಋಗ್ವೇದದಲ್ಲಿ, Hindu Vedas ಮೇನ್ ವೇದಸಲ್ಲಿರುವಂತಹ ಬೇಸ್ ಅದರಲ್ಲಿರುವುದು ಋಗ್ವೇದದಲ್ಲಿ. ಈ ಋಗ್ವೇದದಲ್ಲಿ ಒಂದು ಪ್ರಾಣಿಯ ಬಗ್ಗೆ ಎಕ್ಸಾಕ್ಟ್ ಆಗಿ ಬರೆಯಲ್ಪಟ್ಟಿದೆ. ಆ ಪ್ರಾಣಿ ಏನಾಗಿರ್ಬೇಕಂತ ಹೇಳಿದ್ರೆ ದೋಷವಿಲ್ಲದೆ ಇರಬೇಕು. ದೋಷ ಅಂತ ಹೇಳಿದ್ರೆ ಅದ್ರಲ್ಲಿ ಯಾವುದೇ ಮಚ್ಚ ಆಗಿರ್ಬೋದು, ಏನು ಇರ್ಬೋದು, ಏನ್ ಇಲ್ಲದೆ ಇರೋದಾಗಿರ್ಬೇಕು. ಆದ ಆ ಆ ಪ್ರಾಣಿಯ ಮೇಲೆ ಮುಳ್ಳಿನ ಕಿರೀಟವಾಗಿರ್ಬೇಕು, ಮುಳ್ಳಿನ ಪೊದೆ ಮಾಡಿ ಅದನ್ನ ತಲೆಯ ಸುತ್ತಲೂ ಇಡಬೇಕು. ಮತ್ತೆ ಅದನ್ನು ಯಜ್ಞ ಕಂಬಕ್ಕೆ ಕಟ್ಟಬೇಕು. ಮತ್ತೆ ಅದರ ನಾಲ್ಕು ಕಲ್ಲುಗಳನ್ನು, ಆ ನಾಲ್ಕು ಕಾಲುಗಳನ್ನು ಬಂದ್ಬಿಟ್ಟು ರಕ್ತಸ್ರಾವವರೆಗೆ, ರಕ್ತ ಬರುವವರೆಗೂ ಹೊಡಿಬೇಕು ಅದನ್ನ. ಮತ್ತೆ ಅದರ ಬಟ್ಟೆಯನ್ನು ಅಂದ್ರೆ ಅಂದ್ರೆ ಚರ್ಮವನ್ನು ಪುರೋಹಿತರು ವಿಂಗಡಿಸಿಕೊಳ್ಳಬೇಕು. ಮತ್ತೆ ಅದಕ್ಕೆ ಆ ಅದಕ್ಕಿರುವಂತ ಯಾವುದೇ ಆ ಹ್ಮ್ ಏನೋ ಮೂಳೆಗಳು ಅದಕ್ಕೆ ಮುರಿಯಬಾರದು. ಮತ್ತೆ ಅದಕ್ಕೆ ಕೆ ಆ ಕಹಿಯಾದಂತಹ ರಸವನ್ನು, ನೀರನ್ನು ಕುಡಿಸಬೇಕು. ಸೊ ಇದು ಮತ್ತೆ ಅದನ್ನು ಅದರ ಮಾಂಸವನ್ನು ತಿನ್ನಬೇಕು ಅಂತಿದೆ. ಸೊ ಇದು ಎಕ್ಸಾಕ್ಟ್ ಆಗಿ ಯಾವ್ದ್ರ ಬಗ್ಗೆ ಹೇಳಲ್ಪಟ್ಟಿದೆ ಅಂತ ಹೇಳಿದ್ರೆ, ಇದು ಎಕ್ಸಾಕ್ಟ್ ಆಗಿ ಒಂದು ಬಲಿಯ ಬಗ್ಗೆ ಹೇಳ್ತಾ ಇದೆ. ಆ ಬಲಿ ಯಾರು ಅಲ್ಲ, ನಿಜವಾದಂತಹ ಲೋಕಕ್ಕೆ ಬಂದಂತ ಏಸೆಯ ರಕ್ಷಕನು. ಆ ಏಸೆಯನೇ ಆತರ ಬಲಿಯಾಗಿದ್ದು. ಆತನು ದೋಷವಿಲ್ಲದೆ ಬಂದನು. ಮತ್ತೆ ಆತನ ತಲೆಯ ಮೇಲೆ ಮುಳ್ಳಿನ ಕಿರೀಟಗಳನ್ನು ಇಟ್ಟರು. ಮತ್ತೆ ಅದನ್ನು ಯಜ್ಞಕ್ಕೆ ಕಟ್ಟಿದ್ರು. ಆತನನ್ನು ಬಂದು ಆ ಯಜ್ಞಕ್ಕೆ ಕಟ್ಟಿದ್ರು. ಮತ್ತೆ ಆತನ ಕಾಲುಗಳಿಗೂ ಕೈಗಳು ಮೊಳೆಯನ್ನು ಹೊಡೆದ್ರು, ರಕ್ತ ಸಾವು ಬರೆಯವರೆಗೆ ಹೊಡೆದ್ರು. ಮತ್ತೆ ಆತನ ಬಟ್ಟೆಯನ್ನು ನಾಲ್ಕು ಪುರೋಹಿತರು ಅಂದ್ರೆ ನಾಲ್ಕು ಯಾಜಕರು ಅಂದ್ರೆ ಆತನ ಸೈನಿಕರು, ಅಲ್ಲಿ ಇರುವಂತ ಸೈನಿಕರು ಬಂದು ವಿಂಗಡಿಸಿಕೊಟ್ರು. ಮತ್ತೆ ಆತನಿಗಿರುವಂತ ಒಂದು ಮೂಳೆ ಕೂಡ ಒಡೆದಿಲ್ಲ. ಮತ್ತೆ ಅದ್ ಆತನಿಗೆ ಕುಡಿಯೋದಕ್ಕೆ ಆ ಸಾಮರಸವನ್ನು ಅಂತ ಹೇಳಿದ್ರೆ ಕಹಿಯಾದಂಥ ನೀರನ್ನು ಕೊಟ್ರು. ಮತ್ತೆ ಅದನ್ನು ಕೊಂಡ್ ಆತನನ್ನು ಮರ ಶಿಲುಬೆಯಲ್ಲಿ ಮರಣ ಪ್ರಾಣ ಬಿಟ್ಟನು. ಮತ್ತೆ ಆತನು ಮೂರನೇ ದಿನ ಎದ್ದು ಬಂದನು. ಓಕೆ, ಇದು ಎಕ್ಸಾಕ್ಟ್ ಆಗಿ ಯೇಸುವಿನ ಬಗ್ಗೆ ಹೇಳಲ್ಪಟ್ಟಿದೆ. ಸೊ ಹಾಗಾದ್ರೆ ಬೈಬಲ್ ಏನ್ ಹೇಳುತ್ತೆ ನೋಡೋಣ. ಸೊ ದೇವರು ತನ್ನ ಸ್ವಂತ ಆ ದೇವರು ಸ್ವಂತ ಮನುಷ್ಯನಾಗಿಯೂ ಆ ಶತಪಥ ಬ್ರಾಹ್ಮಣದಲ್ಲಿ ಹೇಳಿದ ಪ್ರಕಾರವಾಗಿ ಆತನು ಭೂಮಿಗೆ ಯಾವ ತರ ಬರಬೇಕಂತ ಹೇಳಿದ್ರೆ ಮನುಷ್ಯನಾಗಿಯೂ ಬರಬೇಕು, ಪ್ಲಸ್ ದೇವನಾಗಿಯೂ ಬರಬೇಕು. ಸೊ ಹೀಗಾಗಿ ದೇವರು ಸ್ವಂತ ಮನುಷ್ಯನಾಗಿರಬೇಕು ಮತ್ತೆ ನಂತರ ಪಾಪಿಗಳನ್ನು ರಕ್ಷಿಸಲು ಬಲಿಯಾಗಬೇಕು ಎಂದು ಬೈಬಲ್ ಕೂಡ ಹೇಳುತ್ತೆ. ಮತ್ತೆ ಆದ್ರೆ ನಮ್ಮ ದೇಶದಲ್ಲಿ ಅವತಾರಗಳಲ್ಲಿ ನಮ್ಮ ದೇಶದಲ್ಲಿರುವಂತಹ ಯಾರೋ ಅವತಾರ ಬಂದ್ರು, ಎಲ್ಲರೂ ಬಂದ್ರು, ಎಲ್ಲರೂ ಹೋದ್ರು. ಮತ್ತೆ ಪಾಪಿಗಳನ್ನು ರಕ್ಷಿಸುವುದಕ್ಕಾಗಿ ತ್ಯಾಗಮಹಿಯಾಗಿ ತ್ಯಾಗಮಹಿಯಾಗಿ ಮರಣವನ್ನು ಹೊಂದಿ ನಮಗ ನಮಗೋಗಿ ನಮಗಾಸ್ ನಮಗೋಸ್ಕರ ನಿಮಗೋಸ್ಕರ ಪ್ರಾಣವನ್ನು ಕೊಟ್ಟಂತನೂ ಯಾವ ದೇವ ಅವತಾರ ಮನುಷ್ಯನು ನಮ್ಮ ದೇಶದಲ್ಲಿ ಕಾಣಿಸಿಲ್ಲ. ಆದ್ರೆ ಏಷ್ಯಾದ ಪಶ್ಚಿಮದಲ್ಲಿ ಮೆಡಿಟರೇನಿಯನ್ ಕರಾವಳಿಯಲ್ಲಿ ಒಂದು ದೊಡ್ಡ ಪ್ರಪಂಚ ಇದೆ. ಓಕೆ, ಆ ಭೂ ಪ್ರದೇಶ ಇದೆ. ಆ ಭೂ ಪ್ರದೇಶದಲ್ಲಿ ಪ್ಯಾಲೆಸ್ತೇನ್ ಎಂಬ ನಗರವಿದೆ. ಆ ಪ್ಯಾಲೆಸ್ತೇನ್ ನಗರ ಬಂದ್ಬಿಟ್ಟು ಇಡೀ ಭೂಮಿಗೆ ಒಂದು ಸೆಂಟರ್ ಪ್ಲೇಸ್ ಅದು, ಇಡೀ ಭೂಮಿಗೆ ಸೆಂಟರ್ ಪ್ಲೇಸ್ ಅದು. ಆ ಪ್ರದೇಶದಲ್ಲಿ ಪವಿತ್ರ ಕನ್ಯೆಯ ಗರ್ಭದಲ್ಲಿ ಜನಿಸಿದನು. ನೆನ್ಪಿಟ್ಕೊಳ್ಳಿ, ಕನ್ನಿಕ ಪುತ್ರಾಯ ನಮಃ ಅಂತ ಹೇಳಿದ್ರೆ ಕನ್ನಿಕ ಗರ್ಭದಲ್ಲಿ ಜನಿಸಿದನು ಅಂತ ಅರ್ಥ. ಓಕೆ, ಕನ್ನಿಕ ಗರ್ಭದಲ್ಲಿ ಜನಿಸಿದನು. ಆತನು ಭೂಮಿ ಮೇಲೆ ಬಂದು ದೇವ ಮಾನವನಾಗಿ ಪ್ಲಸ್ ದೇವರು ಆಗಿ ಮತ್ತೆ ಮಾನವನಾಗಿ ಈ ಲೋಕಕ್ಕೆ ಬಂದನು. ಮತ್ತೆ ಬೈಬಲ್ ಮುಂದೆ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಯೇಸು ಸಂಪೂರ್ಣವಾಗಿ ದೋಷರಹಿತನಾಗಿದ್ದನು, ಆತನ ದೋಷವಿದ್ದಿಲ್ಲ. ಆತನ ಪರಿ ಪರಿಶುದ್ಧ ಪವಿತ್ರ ಜೀವನವನ್ನು ನಡೆಸಿದನು. ಆತನು ಮೃತ್ಯು ಮತ್ತೆ ಅಮರನಾಗಿದ್ದನು. ಆತನು ಆತನಲ್ಲಿ ಮರಣವನ್ನು ಹೊಂದಿ ಮತ್ತೆ ಜೀವಂತನಾಗಿ ಎದ್ದು ಬಂದನು. ಅಂದ್ರೆ ಮನುಷ್ಯನು ಮತ್ತೆ ದೈವಿಕ, ಮನುಷ್ಯನಲ್ಲಿ ಏನಿದೆ? ಮನುಷ್ಯನಲ್ಲಿ ಸಾವಿದೆ. ಮನುಷ್ಯನಲ್ಲಿ ಎಲ್ಲಾ ಮನುಷ್ಯರು ಸತ್ತೋಗ್ತಾ ಇದ್ದಾರೆ, ಎಲ್ಲ ಮನುಷ್ಯರು ಕೂಡ ಸಾಯಲೇಬೇಕು. ಆತನ ಅದೇ ತರನೇ ದೈವಿಕನಾಗಿ ಬಂದನು, ಅಂದ್ರೆ ದೇವರಲ್ಲಿ ಸಾವಿಲ್ಲ. ಈತನು ಕೂಡ ಮನುಷ್ಯನಾಗಿ ಬಂದು ಸತ್ತು, ಆತನು ಮತ್ತೆ ದೈವಿಕನಾಗಿ ಮತ್ತೆ ಲೋಕವ ಲೋಕವನ್ನು ಈ ಮರಣವನ್ನು ಜಯಿಸಿ ಎದ್ದನು. ಮಾನವ ಕುಲವನ್ನು ಉಳಿಸಲು ತನ್ನ ತ್ಯಾಗದ ಮರಣವನ್ನು ಮತ್ತೆ ನಂತರ ಮರಣದ ನಂತರ ಜಯಶಾಲಿಯಾಗಿ ಮತ್ತೆ ಜೀವಿಸುವ ಬಗ್ಗೆ ಅವನು ಮುಂದೆ ತಿಳಿಸಿದನು. ಆತನು ಭೂಲೋಕಕ್ಕೆ ಬಂದು ನಾನು ಮರಣವನ್ನು ಈ ತರ ಹೋಗಿ ಶಿಲುಬೆಯಲ್ಲಿ ಮರಣ ಹೊಂದುತ್ತೀನಿ, ನಾನು ಮರಣ ಹೊಂದಿ ನನ್ನನ್ನು ಸಮಾಧಿಯಲ್ಲಿ ಇಡ್ತಾರೆ, ಮತ್ತೆ ನಾನು ಎದ್ದು ಬಂತೀನಿ ಅಂತ ಆತನು ಮರಣವನ್ನು ಹೊಂದುವುದಕ್ಕಿಂತ ಮುಂಚಿತವಾಗಿಯೇ ಪ್ರಕಟಿಸಿದನು. ಪಾಪವನ್ನು ಪ್ರೀತಿಸುವ ಮತ್ತು ಬೋಧನೆಗಳನ್ನು ದ್ವೇಷಿಸುವ, ಪಾಪವನ್ನು ಪ್ರೀತಿಸುವ ಮತ್ತೆ ಪಾಪದ ಬೋಧನೆಗಳನ್ನು ಆತನು ಬಂದು ದ್ವೇಷಿಸಿದ. ಆತ ಏನ್ ಮಾಡಿದ್ನಂತ ಹೇಳಿದ್ರೆ ಪಾಪವನ್ನು ದ್ವೇಷಿಸಿ ಪಾಪಿಗಳನ್ನು ಪ್ರೀತಿಸಿದನು. ಪಾಪವನ್ನು ದ್ವೇಷಿಸಿದನು, ಆದರೆ ಯಾರು ಪಾಪಿಗಳಾಗಿದ್ದರೋ ಆತನನ್ನು ರಕ್ಷಿಸುವುದಕ್ಕಾಗಿ ಅವರನ್ನು ಪ್ರೀತಿಸಿದನು. ಯಾರು ಯೇಸುವಿನ ಜೀವವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನಾವೆಲ್ಲ ಅನ್ಕೊಂತ ಇದ್ರೆ ಯೇಸುವಿನ ಯಾರೋ ಕೊಂದ್ರು ಅಂತ ಅಲ್ಲ, ಯೇಸುವಿನ ಸಾಯಿಸೋದಕ್ಕೆ ಯಾರಿಗೂ ಅಧಿಕಾರವಿಲ್ಲ. ಯೇಸು ತಾನಾಗೆ ತಾನೇ ಪ್ರಾಣವನ್ನು ಕೊಟ್ಟಿದ್ದು ನಿಮ್ಮನ್ನು ನಮ್ಮನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ. ಅದಕ್ಕಾಗಿ ಯೇಸು ಯಾರು ಯೇಸುವನ್ನು ಜೀವವನ್ನು ತೆಗೆದುಕೆ ತೆಗೆಯುವುದಕ್ಕಾಗಿ ಸಾಧ್ಯವಿಲ್ಲ. ಶಾಸ್ತ್ರಗಳು ವಿವರಿಸಿದಂತೆ, ನಮ್ಮ ಹಿಂದೂ ಶಾಸ್ತ್ರಗಳು ವಿವರಿಸಿದಂತೆ ಪಾಪಿಗಳನ್ನು ನರಕದಿಂದ ರಕ್ಷಿಸಲು ಅವನು ಸ್ವ ಇಚ್ಛೆಯಿಂದ ತನ್ನನ್ನು ತಾನೇ ತ್ಯಾಗ ಮಾಡಿಕೊಂಡನು, ತನ್ನನ್ನು ತಾನೇ ಯಜ್ಞ ಮಾಡಿಕೊಂಡನು, ತನ್ನನ್ನು ತಾನೇ ಬಲಿ ಮಾಡಿಕೊಂಡನು. ವೇದಗಳು ಮತ್ತು ಬೈಬಲ್ ಏನು ಕಲಿಸ್ತದೆ ಅಂತ ಹೇಳಿದ್ರೆ, ಯೇಸು ಹೇಗೆ ಬಲಿಯಾಗಿದ್ದರೋ ಎಂಬುದನ್ನು ನಾವು ತಿಳ್ಕೊಳ್ಬೇಕು. ಪುರುಷ ಸೂಕ್ತದಲ್ಲಿ ವಿವರಿಸಿದಂತೆ ದೇವರು ಬಲಿಯಾಗುತ್ತಾನೆ ಅಂತಲೂ, ಋಗ್ವೇದದಲ್ಲಿ ಯಜ್ಞ ಪ್ರಾಣಿ ಅಂದ್ರೆ ಒಂದು ಯಜ್ಞ ಪ್ರಾಣಿಯ ಬಗ್ಗೆ ಹೇಳಿದ ಹೇಳಲಾಗಿದೆ. ಅವೆಲ್ಲವೂ ಕೂಡ ಒಂದೇ ಒಂದು ಅವತಾರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತದೆ. ಸೊ ಈ ಸ್ವರ್ಗದ ಕೆಳಗೆ ಅಂದ್ರೆ ಅಂದ್ರೆ ಈ ಲೋಕದಲ್ಲಿ, ಸ್ವರ್ಗದಲ್ಲಾಗಿರ್ಬೋದು, ಈ ಲೋಕದಲ್ಲಾಗಿರ್ಬೋದು, ಆಕಾಶದ ಕೆಳಗಡೆ ಆಗಿರ್ಬೋದು, ಯೇಸು ಎಂಬ ಹೆಸರನ್ನು ಹೊರತುಪಡಿಸಿ ಬೇರೆ ಯಾವ ಹೆಸರಿನಲ್ಲಿಯೂ ನೀಡಲಾಗಿಲ್ಲ. ರಕ್ಷಣೆ ಎಂಬುದು ಯೇಸು ಎಂಬ ಒಂದೇ ಒಂದು ಹೆಸರಿನಲ್ಲಿ, ಆ ಹೆಸರಿನಲ್ಲಿ ಆಗಂತ ಆತನ ಬಲಿಯಾ ಬಲಿಯಾದಂತಹ ಆ ಯಜ್ಞದಲ್ಲಿ ಬಿಟ್ಟು ಬೇರೆ ಯಾವುದರಲ್ಲೂ ಕೂಡ ನಮಗೆ ನಿಮಗೆ ರಕ್ಷಣೆ ಉಂಟಾಗುವುದಕ್ಕಾಗುವುದಿಲ್ಲ. ರಕ್ಷಣೆಯು ಅಂದ್ರೆ ಮೋಕ್ಷಯು ನಮಗೆ ಹೇಗೆ ಕಲಿ ನಮಗೆ ಹೇಗೆ ಬರುತ್ತದೆ ಅಂತ ಹೇಳ್ಬಿಟ್ಟು ಎಕ್ಸಾಕ್ಟ್ ಆಗಿ ಬೈಬಲ್ ಹೇಳುತ್ತೆ. ಏನಂತ ಹೇಳಿದ್ರೆ, ಮೋಕ್ಷ ಎಂದರೆ ಪಶ್ಚಾತ್ತಾಪದ ಮುಖಾಂತರ ಒಬ್ಬ ಮನುಷ್ಯನು ತನ್ನ ಪಾಪಗಳನ್ನು ಒಪ್ಪಿಕೊಂಡು ಯೇಸುವಿನ ತ್ಯಾಗವನ್ನು ಸ್ವೀಕರಿಸುವ ಮೂಲಕ ಪಾಪಿಗಳಿಗೆ ಪಾಪಗಳ ಕ್ಷಮಾಪಣೆ ಉಂಟಾಗುತ್ತೆ. ನೀವು ನಾವು ಮಾಡಿದಂಥ ಪಾಪಗಳಿಗಾಗಿ ನೀವೆಲ್ಲೇ ಹೋದ್ರು ಏನೇ ಮಾಡಿದ್ರು ಕೂಡ ನಿಮ್ಮ ಪಾಪಗಳು ಅಳಿಸಲ್ಪಡೋಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ವೇದಗಳು ಹೇಳುವ ಪ್ರಕಾರವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಈ ವೇದಗಳು, ಬ್ರಹ್ಮಸೂತ್ರಗಳು ಇವೆಲ್ಲವೂ ಹೇಳುವ ಪ್ರಕಾರವಾಗಿ ಮನುಷ್ಯರಿಗೆ ಪಾಪ ಕ್ಷಮಾಪಣೆ ಉಂಟಾಗಬೇಕಂದ್ರೆ ರಕ್ತ ಬೇಕು. ರಕ್ತವೇನೆ ಕೋರಿಕೊಳ್ಳುವುದಂತದ್ದು ಅಂದ್ರೆ ಬಲಿ ಯಾಗವನ್ನು ಕೋರಿಕೊಳ್ಳುತ್ತೆ. ಈ ಬಲಿ ಯಾಗವಿಲ್ಲದೆ ಯಾರು ಕೂಡ ಪರಲೋಕಕ್ಕೆ ಹೋಗೋಕ್ ಸಾಧ್ಯವಿಲ್ಲ. ಹಾಗಾದ್ರೆ ನಿಮ್ಮನ್ನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಯಜ್ಞವಾಗಿ, ಯಜ್ಞದ ಪಶುವಾಗಿ ಬಂದಾತನು, ಈ ಲೋಕಕ್ಕೆ ಬಂದಾತನು YesuKrista ನು. ಸೊ ಆತನು ಸ್ವೀಕರಿಸುವ ಮುಖಾಂತರವಾಗಿ ನಿಮ್ಮ ಪಾಪಗಳಿಗೆ ಕ್ಷಮಾಪಣೆ ಉಂಟಾಗುತ್ತೆ. ಒಬ್ಬ ಪಾಪಿ ಮೊದಲು ಆತನು ಮಾಡಿದಂತಹ ಎಲ್ಲಾ ಕೆಟ್ಟ ಅಭ್ಯಾಸಗಳನ್ನು ಆತನ ಮುಂದೆ ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಆತನು ಸ್ವೀಕರಿಸುವ ಮುಖಾಂತರವಾಗಿ ಹೊಸದಾಗಿ ಜನ್ಮ ಹುಟ್ಟಿದ, ಹೊಸದಾಗಿ ಹುಟ್ಟುತ್ತಾನೆ. ಅಂದ್ರೆ ಹೊಸದಾಗಿ ಅವನ ಎಲ್ಲಾ ಹಳೆಯ ಜೀವಿತವು ಮಾರ್ಪಟ್ಟು ಹೊಸದಾಗುತ್ತೆ. ಮತ್ತೆ ಆತನ ಆಲಯ ಬಂದು ದೇವರ ಆಲಯವಾಗುತ್ತೆ. ದೇವರು ಬಂದು ಯಾವುದೋ ಟೆಂಪಲ್ಸ್ ಅಲ್ಲಿ, ಚರ್ಚ್ಗಳಲ್ಲಿ, ಮಸೀದಿಗಳಲ್ಲಿ ವಾಸ ಮಾಡುವನಲ್ಲ. ಆತನು ಬಂದು ದೇಹವೆಂಬ ದೇವಾಲಯದಲ್ಲಿ, ನಮ್ಮ ದೇಹವೆಂಬ ದೇವಾಲಯದಲ್ಲಿ ವಾಸ ಮಾಡೋಕೆ ಇಷ್ಟಪಡುವ ಆತನು. ಆದರೆ ನಮ್ಮ ದೇಹಗಳು ಎಲ್ಲ ಕೂಡ ಕೆಟ್ಟ ಅಭ್ಯಾಸಗಳಿಂದ, ಕೆಟ್ಟ ಚಟಗಳಿಂದ, ಕೆಟ್ಟ ಮಾತುಗಳಿಂದ, ದುರು ಅಭ್ಯಾಸಗಳಿಂದ ಇರ್ ಇದ್ರೆ ಆತನ ಹೇಗೆ ಬರೋ ಇರೋದಕ್ಕೆ ಸಾಧ್ಯ? ಸೊ ನಮ್ಮ ಆತ್ಮಗಳಿಗೆ ರಕ್ಷಣೆ ಬೇಕಾದ್ರೆ ಒಂದೇ ಒಂದು ಅದು ಬಲಿ ಬೇಕು. ಆ ಬಲಿ ಯಾವ್ದು ಅಂತ ಹೇಳಿದ್ರೆ YesuKrista ನು ಮಾತ್ರನೇ ಆಗುವಂತದ್ದಾಗಿದೆ. ಸೊ ಹಾಗಾದ್ರೆ ನೀವು ನಾವು ರಕ್ಷಣೆ ಮಾಡೋದಕ್ಕೆ ಏನ್ ಬೇಕಂತ ಹೇಳಿದ್ರೆ, ಈ ಇದು ಈ ಮೆಸೇಜ್ನ ಯಾರು ಕೇಳ್ತಿದ್ರು ಒಂದೇ ಒಂದು ಅರ್ಥ ಮಾಡ್ಕೊಳ್ಳಿ. ಕರ್ತನಾದ ಯೇಸು ಕ್ರಿಸ್ತನ ರಕ್ಷಣೆಯ ಒಂದೇ ಒಂದು ಆತನ ಕೃಪೆಯಿಂದ ಮಾತ್ರವೇ ರಕ್ಷಣೆ ಹೊಂದೋಕೆ ಸಾಧ್ಯ. ನೀವು ಮಾಡಿದಂತ ಒಳ್ಳೆ ಕೆಲಸಗಳಾಗಿರ್ಬೋದು, ಎಲ್ ಒಳ್ಳೆ ಕಾರ್ಯಗಳಾಗಿರ್ಬೋದು, ನಿಮ್ಮ ಪರಲೋಕಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದ್ ಯಾಕಂತ ಹೇಳಿದ್ರೆ ಎಲ್ಲಾ ವೇದಗಳು ಹೇಳೋದಕ್ಕೆ ಒಂದೇ ಒಂದು ಆನ್ಸರ್ ಏನಂತ ಹೇಳಿದ್ರೆ ಬಲಿ, ಬಲಿ, ಬಲಿಯಾಗವಿಲ್ಲದೆ ಪರಲೋಕವನ್ನು ಸೇರೋದಕ್ಕೆ ಸಾಧ್ಯವಿಲ್ಲ. ದೇವತೆಗಳಿಗೂ ಸಾಧ್ಯವಿಲ್ಲ ಅಂತ ನಾವು ಮುಂಚೆ ನೋಡಿದ್ದೀರಿ. ದೇವತೆಗಳು ಕೂಡ ಸಾಧ್ಯವಿಲ್ಲ. ದೇವತೆಗಳು ಕೂಡ ಅವ್ರು ಸ್ವರ್ಗವನ್ನು ಸೇರ್ಬೇಕಂತ ಹೇಳಿದ್ರೆ ಅವ್ರು ಯಾಕೆ ಯಾಕೆ ದೇವತೆಗಳು ಅಂತ ಹೇಳಿದ್ರೆ ದೇವತೆಗಳು ಕೂಡ ಅಷಡ್ಡ ವರ್ಗಗಳನ್ನ ಜಯಿಸಿಲ್ಲ. ಕಾಮ, ಕ್ರೋಧ, ಮದ, ಮತ್ಸರಗಳನ್ನ ಜಯಿಸಕ್ ಆಗಿಲ್ಲ ಅವ್ರ ಕೈಯಲ್ಲೂ ಕೂಡ. ಯಾಕಂತ ಹೇಳಿದ್ರೆ ನಾವು ದೇವತೆಗಳು ಅಂತ ಹೇಳ್ಕೊಳ್ತಾ ಇರೋರಲ್ಲೂ ಕೂಡ ಕಾಮವಿದೆ, ಕೋಪವಿದೆ, ಮದ ಮತ್ಸರಗಳಿದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಕಾಮ ಇದೆ.
ಅದನ್ನ ಅವ್ರು ಜಯಿಸೋದಕ್ಕಾಗಿಲ್ಲ. ಹಾಗಾದ್ರೆ ಅವರು ಕೂಡ ಸ್ವರ್ಗಕ್ಕೆ ಹೋಗಬೇಕಂದ್ರೆ ಅವರು ಕೂಡ ಬಲಿಯಾಗಬೇಕು. ಆ ಬಲಿಗಳು ಏನಕ್ಕೆ ಆಗಬೇಕಂತ ಹೇಳಿದ್ರೆ, ಮನುಷ್ಯರು ಕೊಡುವಂತ ಬಲಿಗಳ ಮೇಲೆ ಅದು ಅದು ಸ್ವರ್ಗ ಸಿಗೋದಿಲ್ಲ. ಒಂದೇ ಒಂದು ಬಲಿ, ಆ ಬಲಿ ಏನಂತ ಹೇಳಿದ್ರೆ ಕನ್ನಿಕಾ ಗರ್ಭದಲ್ಲಿ ಕನ್ನಿಕಾ ಬ್ರಹ್ಮ, ಕನ್ನಿಕಾ ಪುತ್ರಾಯ ನಮಃ, ಬ್ರಹ್ಮಪುತ್ರಾಯ ನಮಃ, ಮೃತ್ಯುಂಜಯಾಯ ನಮಃ ಅಂದ್ರೆ ಕನ್ನಿಕಾ ಗರ್ಭದಲ್ಲಿ ಜನಿಸಿ ತಂದೆಯಾದ ದೇವರು ಅಂತೆ ತನ್ನ ಮಗನನ್ನು ಕಳಿಸಿಕೊಟ್ಟು ಆತನು ಮರಣದ ನಂತರ ಪುನರುತ್ಥಾನ ಜೀವಿತವನ್ನು ನಂಬುವುದರ ಮುಖಾಂತರವಾಗಿ ರಕ್ಷಣೆ ಉಂಟಾಗುವಂತಾಗಿದೆ. ಸೊ ಅದಕ್ಕೋಸ್ಕರ ಯೇಸು ಕ್ರಿಸ್ತನ ನಂಬಿದ್ರೆ ನೀವು ಮಾಡಿದಂತ ಎಲ್ಲ ಪಾಪಗಳು ಕೂಡ ಪರಿಹಾರವಾಗುತ್ತೆ. ಇದು ಮತವಲ್ಲ. ಮತ ಅನ್ನೋದು ಒಬ್ಬ ಮನುಷ್ಯನ ಸಾಯಿಸುತ್ತೆ, ಮತ ಅನ್ನೋದು ಒಬ್ಬ ಮನುಷ್ಯನ ಮಧ್ಯದಲ್ಲಿ ಜಗಳವನ್ನು ಉಂಟು ಮಾಡುತ್ತೆ. ಇದೊಂದು ಮಾರ್ಗ, ಸತ್ಯವಾದಂಥ ಮಾರ್ಗ. ಇದೇ ಭಗವದ್ಗೀತೆ, ಸಾಮವೇದಗಳು, ಋಗ್ವೇದಗಳು ಹೇಳುವಂತಹ ಸತ್ಯ. ನೆನ್ಪಿಡಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಈ ಮೆಸೇಜ್ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಮೊದಲನೇ ಬಾರಿ ಬಂದಾಗ ಸಾಧುವಾಗಿ ಬಂದನು. ಮೊದಲನೇ ಬಾರಿ ಬಂದಾಗ ಒಬ್ಬನೇ ಪಶುವಾಗಿ ಬಂದನು, ಬಲಿಯಾಗಿ ಬಂದನು. ಆದರೆ ಯೇಸು ಕ್ರಿಸ್ತನು ಮತ್ತೆ ಪುನರುಜಾನ ಪುನರುತ್ಥಾನವಾಗಿ ಸ್ವರ್ಗಕ್ಕೆ ಹೋಗಬೇಕಾದ್ರೆ ಆತನೊಂದು ಮಾತು ಹೇಳುವದ್ನು, ನಾನು ಮತ್ತೆ ಬರುತ್ತಾ ಇದ್ದೀನಿ ಅಂತ ಹೇಳಿದ್ನು. ಪಾಪ ಮಾಡುವವನು ಪಾಪ ಮಾಡಲಿ, ನೀತಿವಂತನಿನ್ನು ನೀತಿವಂತನಾಗಿ ಬದುಕಲಿ, ಪರಿಶುದ್ಧನಿನ್ನು ತನ್ನನ್ನು ಇನ್ನೂ ಪರಿಶುದ್ಧವಾಗಿ ಮಾಡಿಕೊಳ್ಳಲಿ. ಈಗೋ ಪ್ರತಿಯೊಬ್ಬನಿಗೆ ಅವನವನ ಕೆಲಸದ ಪ್ರಕಾರವಾಗಿ ಕೊಡತಕ್ಕಂತಹ ಜೀತವು, ಅಂದ್ರೆ ಅವನಿಗೆ ಕೊಡುವಂತಹ ಸಂಬಳ, ನೀವು ಮಾಡಿದಂತಹ ಪ್ರತಿಯೊಂದು, ಮಾತನಾಡಿದ ಪ್ರತಿಯೊಂದು ಮಾತಿಗೂ, ನೋಡಿದಂಥ ಪ್ರತಿಯೊಂದು ನೋಟಕ್ಕೂ, ಮಾಡಿದಂಥ ಪ್ರತಿಯೊಂದು ಕೆಲಸಕ್ಕೂ ಕೊಡುವಂತಹ ಸಂಬಳವು ಆತನಲ್ಲಿಯೇ ಇದೆ. ಆತನು ಹೋಗೋದಕ್ಕಿಂತ ಮುಂಚೆ ಇದೋ ನಾನು ಶೀಘ್ರವಾಗಿ ಬರುತ್ತೇನೆ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಆತನು ಬರೋದಕ್ಕಿಂತ ಮುಂಚೆ ಏನೇನು ನಡಿಬೇಕು ಪ್ರಪಂಚದಲ್ಲಿ ಎಲ್ಲ ನಡೆಯೋದಕ್ಕೆ ಸೂಚನೆಗಳು ಕೂಡ ಕೊಟ್ಟನು. ಭೂಕಂಪಗಳಾಗಿರ್ಬೋದು, ಯುದ್ಧಗಳಾಗಿರ್ಬೋದು, ಸುನಾಮಿಗಳಾಗಿರ್ಬೋದು, ಎಲ್ಲವೂ ನಡೀತಾನೆ ಇದೆ. ಮರಣಗಳು ಜಾಸ್ತಿ ಆಗ್ತಾ ಇದೆ. ಆತನು ಬರೆಯೋದಕ್ಕೆ ಬರೋದಕ್ಕೆ ಮುಂಚಿತವಾಗಿ ನಡೆಯಬೇಕಂತ ಸೂಚನೆಗಳು ಕೂಡ ನಡೀತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯೇಸು ಕ್ರಿಸ್ತನಿಗೆ ಸಮಯ ಇನ್ನೂ ಸಮಯ ತುಂಬಾ ಕಮ್ಮಿ ಇದೆ. ನಿಮ್ಮ ಹೃದಯವನ್ನು ಆತನಿಗೆ ಕೊಡಿ, ಆತನ ರಕ್ಷಕನಾಗಿ ಸ್ವೀಕರಿಸಿ. ಇಲ್ಲದಿದ್ದರೆ ನೀ ಕಠಿಣವಾದಂತಹ ಪರಿಸ್ಥಿತಿಗೆ ಹೋಗಬೇಕಾಗುತ್ತೆ. ಇದು ಹೇಳಬೇಕಾದುದು ನನ್ನ ಧರ್ಮ, ನಿಮ್ಮ ಆತ್ಮವನ್ನು ರಕ್ಷಿಸಿಕೊಳ್ಳೋದಕ್ಕಾಗಿ ಹೇಳುತ್ತಿರುವಂತಹ ಧರ್ಮ. ನಂಬಿದರೆ ರಕ್ಷಣೆ, ನಂಬದೇ ಇದ್ದರೆ ತೀರ್ಪು. ಎಲ್ಲರಿಗೂ ಒಳ್ಳೆಯದಾಗಲಿ. ಯೇಸು ಕ್ರಿಸ್ತನ ಅತಿ ಶೀಘ್ರವಾಗಿ ಬರುತ್ತಿದ್ದಾನೆ, ಸಿದ್ಧರಾಗಿ.